ಎಲ್ಲವ ಪಾರ್ಥ ಕೇಳು, ಎಲ್ಲವ ಪಾರ್ಥ ಕೇಳು, ನೀನು ಕಳವಿನಲ್ಲಿ ಸಿಂಧು ನೃಪನ, ಕಳವಿನಲ್ಲಿ ಸಿಂಧು ನೃಪನ. ತಿಳಿದ ಪರಿಯಿದೆಲ್ಲ ನೋಡು ನಿಲ್ಲಿಸುವರಿಗೆ.
ಕೆಲವ ಪಾರ್ಥ,
ಏನೋ ಕರ್ಣ,
ಮಹಾಭಾರತದ ಯುದ್ಧ ಭೀಷ್ಮಾರ್ಜುನರ ಕಾಳಗ ನಡೆಯಿತು.
ಹಾ ಹ್ಮ್
ದ್ರೋಣರಿಗೆ ಮುಖಾಮುಖಿಯಾದೆ.
ಹ್ಮ್
ಇನ್ನುಳಿದಿರುವಂತಹ ಅತಿರಥ ಮಹಾರಥಿಗಳು ನಿನ್ನ ಜೊತೆಯಲ್ಲಿ ಕಾಡಾಕಾಡಿಯಾಗಿ ಹೋರಾಡಿದರು.
ಹ್ಮ್ ಹೌದು.
ಅದೆಲ್ಲ ನಿನಗೆ ಅನಿರೀಕ್ಷಿತವಾಗಿರುವುದು.
ಹ್ಮ್
ಆದರೆ ಕರ್ಣಾರ್ಜುನರ ಯುದ್ಧ ಈ ಮಹಾಭಾರತದ ಯುದ್ಧ ನಡೆಯದೇ ಇದ್ದರೂ ಕೂಡ ಅದು ನಡೆದೇ ನಡೆಯುತ್ತದೆ.
ಹಾ ಹ್ಮ್
ನನ್ನನ್ನು ಕೊಲ್ಲುತ್ತೇನೆ ಎನ್ನುವ ಹಾಗೆ ನೀನು, ನಿನ್ನನ್ನು ಕೊಲ್ಲುತ್ತೇನೆ ಎನ್ನುವ ಹಾಗೆ ನಾನು
ಹ್ಮ್ ಕರ್ಣನೋ ಅರ್ಜುನನೋ?
ಈ ಹಿಂದಿನಿಂದಲೂ ಪ್ರತಿಜ್ಞಾಬದ್ಧರಾಗುತ್ತಾ ಬಂದವರು.
ಹ್ಮ್ ಹ್ಮ್
ಅದಕ್ಕಿಂತಲೂ ಮೊನ್ನೆ ಮೊನ್ನೆಯಿಂದ ಪ್ರಾರಂಭವಾಗಿರುವಂತಹ ಯುದ್ಧದಲ್ಲಿ ನಾನು ಹತ್ತು ದಿನಗಳ ಪರ್ಯಂತರವಾಗಿ ಕಾಣಿಸಿಕೊಂಡದ್ದಿಲ್ಲ.
ಹಾ ಇಲ್ಲ.
ಆದರೆ ಆ ಬಳಿಕ ನಾನು ಈ ರಣಕ್ಷೇತ್ರದಲ್ಲಿ ಕಾಣಿಸಿಕೊಳ್ಳುತ್ತಿದ್ದರೂ ಈ ಬಗೆಯಲ್ಲಿ ನಾನು ಕಾಣಿಸಿಕೊಂಡುದಿಲ್ಲ.
ಹ್ಮ್ ಇದು ಹೊಸ ವೇಷ.
ಹೌದಲ್ಲ?
ಹೌದು.
ಹಾಗಾದರೆ ಸೇನಾಧಿಪತಿಯಾಗಿ ನಿಮ್ಮ ಮುಂದೆ ಕಾಣಿಸಿಕೊಂಡಿದ್ದೇನೆ.
ಹ್ಮ್ ಹ್ಮ್
ಹೆಚ್ಚೇನು, ಈ ಸ್ವಲ್ಪ ಹೊತ್ತಿನ ಮೊದಲು ನನ್ನ ಮಗನಾಗಿರುವಂತಹ ವೃಷಸೇನನನ್ನು ನೀನು ಕೊಂದು ಕಳೆದಿರುವಾಗ ಒಂದು ಹೊತ್ತಿನಲ್ಲಿ ದುಃಖ ಆವರಿಸಿರುವುದು ಸತ್ಯ.
ಹ್ಮ್ ಹಾ
ಆದರೆ ಅದೇ ರೋಷಕ್ಕೆ ತಿರುಗಿ ನಿನ್ನನ್ನು ಮತ್ತೆ ಕೊಲ್ಲುತ್ತೇನೆ ಎನ್ನುವಂತ ಪ್ರತಿಜ್ಞೆಯನ್ನು ಮಾಡಿ, ಅಲ್ಲದಿದ್ದರೆ ಕೌರವನಿಗೆ ಮುಖ ತೋರಿಸುವುದಿಲ್ಲ ಎನ್ನುವಂತಹ ಮಾತುಗಳನ್ನಾಡಿ ಬಂದಿದ್ದೇನೆ ನಾನು.
ಹ್ಮ್ ಹಾ ಹ್ಮ್ ಹ್ಮ್ ಏನೋ
ಹೌದೇನೋ? ನನ್ನಲ್ಲಿ ಹೋರಾಟ ಅಂತ ಹೇಳಿದ್ರೆ ಸುಲಭ ಅಂತ ಮಾಡಿಕೊಂಡೆ ಏನೋ?
ಏನು ಕಷ್ಟ?
ಕಳ್ಳತನದ ಮುಖೇನವಾಗಿ ಆ ಸೈಂಧವನನ್ನು ಕೊಂದಂತಹ ಬಗೆ ಈ ಹೊತ್ತಿಗಲ್ಲ, ಈ ಹೊತ್ತಿಗಲ್ಲ.
ಹಾ
ಕಳವಿನಲ್ಲಿ ಬೆಂಗಡೆಯಲು, ಕಳವಿನಲ್ಲಿ ಬೆಂಗಡೆಯಲು ಕರದ ಬಿಲ್ಲ ಕಿಡಿದ ಜೀವ, ಕರದ ಬಿಲ್ಲ ಕಿಡಿದ ಜೀವ. ಜೀವ ಕಳ್ಳನೆಂದು ಬಲ್ಲೆ ರಣದಿನದಲ್ಲಿ.
ಓ ಕರ್ಣ, ಗಾಜಿನ ಮನೆಯಲ್ಲಿ ನಿಂತು ಸೋಗೆ ಮನೆ ಕಲ್ಲು ಹೊಡಿಬಾರ್ದು.
ಏನು? ಹ ಓಹೋ,
ನೀನೇನು ಸಂಭಾವಿತೇನೋ?
ಏನ್ ಮಾಡಿದ್ದೇನೆ?
ನಿನ್ನ ವಿಚಾರ ಈ ಮೊದಲೇ ತಿಳ್ಕೊಂಡೇ ಬಂದವ ನಾನು.
ಯಾವುದು
ಹೇಳಿದ್ರೆ ವೃಷಸೇನನನ್ನು ಕೊಂದೆ ಅಂತ ಹೇಳ್ತೀಯ.
ಅಲ್ವೇನು?
ನೀನು ಕಳವು ಮಾಡ್ಲಿಲ್ವಾ?
ಯಾವುದು ಕಳವು ನಮ್ಮದ್ದು?
ಮೊನ್ನೆ ಮೊನ್ನೆ ನಡೆದ ಕೋಟೆ ಯುದ್ಧ, ಆ ಕೋಟೆ ಯುದ್ಧದಲ್ಲಿ ಬೆಂಗಡೆಯಿಂದ ಬಂದು ಅಭಿಮನ್ಯುವಿನ ಕೈಯನ್ನ ಕಡದ ಏ ಜೀವಗಳ್ಳ.
ಹ ಹ್ಮ್ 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 ನಮ್ಮದು ತಪ್ಪಲ್ವೇ ಅಲ್ಲ. ಒಂದು ಗುರು ನಿರ್ದೇಶ ಜೊತೆಯಲ್ಲಿ ಒಡೆಯನಿಗೆ ಸಲ್ಲಬೇಕಾಗಿರುವಂತಹ ವಿಜಯ. ಅದಕ್ಕಿಂತಲೂ ಅದೇನು ದ್ವೈರಥ ಯುದ್ಧವಲ್ಲ, ಕೂಟ ಯುದ್ಧವಾದ ಚಕ್ರವ್ಯೂಹ. ಹಿಂದಿನಿಂದಲೂ ಮುಂದಿನಿಂದಲೂ ಎಡದಿಂದಲೂ ಬಲದಿಂದಲೂ ಎತ್ತ ಕಡೆಯಿಂದಲೂ ಬೇಕಾದ ಹಾಗೆ ಹೋರಾಟವನ್ನು ಮಾಡಿದಾಗ ಅವರನ್ನು ನಿಗ್ರಹಿಸುತ್ತಾ ಸಾಗಬೇಕಾದದ್ದು ಅಲ್ಲಿರುವಂತಹ ಯೋಧನಿಗೆ ಧರ್ಮ. ನಿನ್ನ ಮಗನಿಗೆ ಅದು ಸಾಧ್ಯವಾಗದೇ ಇರುವುದಕ್ಕೆ ನಾವು ಹೊಣೆಗಾರರಲ್ಲ.
ದ್ರೋಣರ್ ನಿನ್ನನ್ನು ಕರೆದು ಹೇಳಿಲ್ವಾ, ಬೆಂಗಡೆಯಲ್ಲಿ ನಿಂತು ಚಾಪವನ್ನು ಮುಕ್ಕಡಿಯ ಮಾಡು?
ಆ ಹೇಳಿದ್ರು.
ಹಾಗಾದ್ರೆ ಯಾಕೆ ಹೇಳಿದ್ರು ಅವರು?
ಯಾಕೆ?
ವ್ಯೂಹದಲ್ಲಿ ಹಿಂದೆ ಮುಂದೆ ಅಂತ ಇರುವುದಿಲ್ಲ ಅಂತ ಆದ್ರೆ ದ್ರೋಣರು ಬೆಂಗಡೆಯಲ್ಲಿ ಅಂತ ಹೇಳುವ ಕ್ರಮ ಇರ್ತಿತ್ತ?
ಆ ಹ್ಮ್ ಅವನೇ ಮುಖ ತೋರಿಸಬೇಡ, ಅವನಿಗೆ ಅವನ ಹಿಂದೆ ನಿಂತುಕೋ ಅಂತ ಹೇಳಿದ್ದು.
ಏ
ಚಕ್ರಾಕಾರದಲ್ಲಿ ಯಾವುದು ಎದುರು ಯಾವುದು ಹಿಂದೆ, ಹಿಂದೆದ್ದದು ಮುಂದಾಗುತ್ತದೆ, ಮುಂದಿದ್ದದು ಹಿಂದಾಗುತ್ತದೆ, ಎಡವು ಬಲಕ್ಕೆ ಬರುತ್ತದೆ, ಬಲವು ಎಡಕ್ಕೆ ಬರುತ್ತದೆ.
ಹಾಗೆ ಅಂತಿದ್ರೆ
ನಿನಗೆ ಗೊತ್ತಿರದೇ ಇರುವಂತದ್ದು ಚಕ್ರವ್ಯೂಹ.
ವ್ಯೂಹ ಗೊತ್ತಿರುವುದಿದ್ರೆ ನನಗೆ ಸಂಪೂರ್ಣ.
ಆ ಏನು?
ಕರ್ಣ, ಹಾಗೆಲ್ಲ ನಿನ್ನ ಮಾತಿಗೆ ಹೆದರಿಕೊಳ್ಳುವುದಕ್ಕೆ ಇದೇನು ಗೋಗ್ರಹಣ ಅಂತ ಮಾಡಿದೆಯೇನೋ?
ಹ್ಮ್ ಗೋವು ಗ್ರಹಣವಲ್ಲ.
ಪ್ರಾಣವಲ್ಲವಿದ್ದು ಪಾರ್ಥನಿಗೆ ಕುಂಭಕರ್ಣ, ಪಾರ್ಥನಿಗೆ ಕುಂಭಕರ್ಣ. ಭಾರ್ಗವೇಂದ್ರ ಕೋಟೆ ಪುರಲಿ ಗೆಲುವೆ ಶೀಘ್ರವೇ.
ಪಾರ್ಥ, ಆ ಹಾಗಾದರೆ ಚಕ್ರವ್ಯೂಹದಲ್ಲಿ ಬಗೆಯನ್ನು ನನ್ನಲ್ಲಿ ಆರೋಪಿಸುತ್ತ ಸೈಂಧವ ಪ್ರಕರಣವನ್ನು ಉಲ್ಲೇಖಿಸಿದೆಯಲ್ಲ.
ಆ ಹ್ಮ್ ಹೌದೌದು.
ಸೈಂಧವ ಪ್ರಕರಣದಲ್ಲಿ ನೀ ಮಾಡಿದ ವಂಚನೆಯಾಗಿತ್ತು.
ಹ್ಮ್
ಹಾಗೆಂದು ನಾವೆಲ್ಲಿಯೂ ಕಳ್ಳತನವನ್ನು ಮಾಡಿದ್ದಿಲ್ಲ.
ಹ್ಮ್
ಸಾಧ್ಯವಾಯಿತಂತಾದ್ರೆ ನೇರಾನೇರಿಯವಾಗಿ ಹೋರಾಟವನ್ನು ಮಾಡಿದವರೇ ನಾವಿದ್ದೇವೆ.
ಗೋ ಆ ಗೋಗ್ರಹಣದಲ್ಲೆಲ್ಲ ಓಡಿ ಹೋದವರಲ್ವಾ ನೀವು?
ಗೋವು ಗ್ರಹಣದಲ್ಲಿ ನಿಮ್ಮ ಅಂತಹ ಇರಸರಿಕೆಯನ್ನು ತಿಳಿಯುವುದಕ್ಕೋಸ್ಕರವಾಗಿ ನಾವು ಬಂದಿರುವಂತದ್ದು.
ಹ್ಮ್ ಹ್ಮ್
ಮತ್ತೆ ಅಲ್ಲಿರುವಂತಹ ವಿರಾಟ ನಗರದಲ್ಲಿರುವಂತಹ ಗೋವುಗಳನ್ನು ಅಪಹರಿಸಿದ್ದು ನಾವಲ್ವೇ ಅಲ್ಲ, ನಾವಲ್ವೇ ಅಲ್ಲ, ಅದು ವ್ಯಕ್ತಿಯೇ ಬೇರೆ.
ಮತ್ತೆ ಹ್ಮ್ ಹ್ಮ್
ಆ ಸುಶರ್ಮ ಅವನು ಭೀಮಸೇನನಿಂದಲೇ ಹತನಾಗಿ ಹೋಗಿದ್ದಾನೆ.
ಹ್ಮ್
ಕೌರವ ಸೇನೆಯನ್ನು ಹಿಡಿದುಕೊಂಡು ನಿಮ್ಮನ್ನು ಹುಡುಕುವುದಕ್ಕೋಸ್ಕರವಾಗಿ ಬಂದವರು.
ಹ್ಮ್ ಹಾ ಹ್ಮ್
ಆ ಹೊತ್ತಿಗೆ ನೇರವಾದ ಯುದ್ಧದಲ್ಲಿ ನೀನು ಗೆದ್ದೀಯ?
ಗೆದ್ದದ್ದು ಹೌದಲ್ವಾ?
ಗೆದ್ದದ್ದು ಹೌದು.
ಮತ್ತೆ
ಮನುಷ್ಯರು ಮನುಷ್ಯರ ಜೊತೆಯಲ್ಲಿ ಹೋರಾಟ ಮಾಡುವ ಹಾಗೆ ಮಾಡಬೇಕು. ಎದುರುಗಡೆಯಿಂದ ನಾವು ಹೋರಾಟ ನಿಲ್ಲುತ್ತೇವೆ ಎನ್ನುವ ಹಾಗೆ ಎದೆ ಮುಂದೆ ಮಾಡಿಕೊಂಡು ಬರುವಾಗ ಏನೋ ಒಂದು ಕೃತ್ರಿಮ ಮಾಡುವುದು, ಒಂದು ಲಿಂಬೆ ಹಣ್ಣು ಬಿಸಾಡಿದ ಹಾಗೆ ಮಾಡುವುದು, ತಲೆ ಸುತ್ತು ಬರುವ ಹಾಗೆ ಮಾಡುವುದು, ಇಂಥದ್ದು ಯಾಕೆ ಬೇಕು ಹೇಳು?
ಹ್ಮ್ ನಾವು ಲಿಂಬೆಹಣ್ಣಿನ ಜನ ಅಂತ ತೀರ್ಮಾನ ಮಾಡಿದ್ಯಾ ನೀನು?
ನೀ ಮಾಡಿದ್ದೇ ಅದು ಅಂತ ನೀ ತಿಳಿದುಕೊಂಡುದಾದರೂ ಏನು?
ಸಂಮೋಹನ ಶರವನ್ನು ಹೂಡಿದೆ ನೀನು, ಹೌದಾ?
ಹೌದು. ಹಾ.
ನಿನ್ನ ಗುರುವಾಗಿರುವಂತಹ ಚಿತ್ರಸೇನ ನಿನಗದನ್ನು ದಯಪಾಲಿಸಿರುವವರು.
ಹ್ಮ್ ಹ್ಮ್
ಹಾಗಾದ್ರೆ ಅಂತಹ ಗಾಂಧರ್ವ ವಿದ್ಯೆಯ ಮುಖೇನವಾಗಿ ನಮ್ಮನ್ನೆಲ್ಲರನ್ನು ಕಟ್ಟಿ ಹಾಕಿದೆ.
ಹ್ಮ್ ಹ್ಮ್
ನಾವು ಮನುಷ್ಯರಿಗೆ ಸರಿಯಾಗಿ ಹೋರಾಟ ಮಾಡುವವರು, ನಮ್ಮದೆಲ್ಲ ಅಂತ ಮಾಯಾ ಯುದ್ಧಗಳೆಲ್ಲ ನಮ್ಮದಲ್ಲ.
ಓಹೋ. ಹ್ಮ್
ನಾವು ರಾಕ್ಷಸರ ಸಂತಾನದವರು ಅಲ್ಲ. ಓ ನಿನ್ನ ಹಿಂದೆ ಇದ್ದಾನಲ್ಲ ಒಬ್ಬಾತ, ಆ ದೇವವರ್ಗಕ್ಕೂ ಸೇರಿದವರು ನಾವಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಕೈ ತಿರುಗಿಸಿದ್ರೆ, ಕಾಲು ತಿರುಗಿಸಿದ್ರೆ, ಏನೆಲ್ಲ ಬೇಕಾದ ಹಾಗೆ ಯಾರೆಲ್ಲ ತಲೆ ತಿರುಗಿ ಬೀಳುವ ಹಾಗೆ ಮಾಡ್ಲಿಕ್ಕಾಗುತ್ತದೆ.
ಹ್ಮ್ ನಮ್ಮ ಹತ್ರ ಬಂದವರು ತಲೆ ತಿರುಗಿ ಬೀಳ್ತಾರೆ ಅಂತ ಗೊತ್ತಾಯ್ತಲ್ಲ ನಿನಗೆ.
ನಮ್ಮ ವಂಚನೆ ಅಲ್ವೇ ಅಲ್ಲ. ಆದ್ದರಿಂದಲೇ ಅದು ಆಗಬಾರದು ಎನ್ನುವ ಹಾಗೆ ನಾವು ಇವತ್ತು ಬೇಕಾದ ಹಾಗೆ ಬಂದಿದ್ದೇವೆ.
ಹ್ಮ್ ಹ್ಮ್
ಗೋವು ಗ್ರಹಣವಲ್ಲ, ಯಾವ ರೀತಿಯಲ್ಲಿ ಸೂರ್ಯನನ್ನು ಹಿಡಿಯುವುದಕ್ಕೆ ಮುಂದಾಗುವಂತಹ ಗ್ರಹಣ ಕಾಲದ ರಾಹುವಿನಂತೆ ನಿನಗೆ ಗ್ರಹಣವನ್ನು ತಂದೊಡ್ಡುವುದಕ್ಕೋಸ್ಕರವಾಗಿ ಬಂದಿದ್ದೇನೆ.
ಹ್ಮ್ ಹ್ಮ್
ಹಿಂದೆ ಇದ್ದವನು ಬಿಟ್ಟು ಭಾರ್ಗವರಾಮರೇ ಈ ಹೊತ್ತಿಗೆ ನಿನ್ನ ಸಹಾಯಕ್ಕೆ ಬಂದರು.
ಮತ್ತೆ?
ಮೆಚ್ಚುವುದಿಲ್ಲ, ಮೆಚ್ಚುವುದಿಲ್ಲ.